ನೋಡಿ, ಏನು ಕಾಣ್ತೈತಿ ಈ ರೋಡ್ ಏನೈತೆ, ಮೆಟ್ಲಿಂಗ್ ರೋಡ್ ಬರುತ್ತೆ. ಇಲ್ಲೊಂದು ರೋಡ್ ಬರುತ್ತೆ, ಇಲ್ಲೊಂದು ರೋಡ್ ಹೋಗುತ್ತೆ, ಮೆಟ್ಲಿಂಗ್ ರೋಡ್ ಹೋಗುತ್ತೆ. ಇದು ಒಂದು ರೋಡ್ ಹೋಗುತ್ತೆ. ಇದೇನು ಕಾಣ್ತೈತೆ ತೆಂಗಿನ ತೋಟ ಏನಿದೆ, 30 ಗುಂಟೆ ತೆಂಗಿನ ತೋಟ ಇದು. ನೋಡಿ ಏನೈತೆ ನೋಡಿ, ಅಲ್ಲಿವರೆಗೂ ಲಾಸ್ಟ್ ತೆಂಗಿನ ಸಸಿ, ಚಿಕ್ಕದೊಂದು ತೆಂಗಿನ ಸಸಿ ಕಾಣಿಸ್ತಾ ಇದೆಯಲ್ಲ ಅಲ್ಲಿವರೆಗೂ. ಇನ್ನೊಂದು ಲಾಸ್ಟ್ ತೆಂಗಿನ ಸಸಿ ಕಾಣಿಸ್ತೈತೆಯಲ್ಲ, ದೊಡ್ಡದು ಕಾಣಿಸ್ತೈತೆ ನೋಡಿ, ಅಲ್ಲಿ ದೊಡ್ಡದು ಕಾಣಿಸ್ತೈತೆ ನೋಡಿ, ಆ ತೆಂಗಿನ ಸಸಿ ಲಾಸ್ಟು 30 ಗುಂಟೆ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಫಲ ಬಿಡುವಂಥವು. 10 ವರ್ಷ 15 ವರ್ಷ ಸಸಿಗಳೆಲ್ಲ ಫಲ ಬಿಡ್ತೈತೆ ಆಲ್ಮೋಸ್ಟ್ ಇವು. ಈ ಜಾಗ ಬಂದ್ಬಿಟ್ಟು 275 ಹೈವೇಗೆ ಬರೀ 400 ಮೀಟ್ರ್ ಆಗುತ್ತೆ ಅಷ್ಟೇ ನೋಡಿ. 275 ಹೈವೇ ಕಾಣಿಸ್ತೈತೆ ನಿಮಗೆ, 275 NH highway ಕಾಣಿಸ್ತೈತೆ, ಪೆಟ್ರೋಲ್ ಬಂಕ್ ಕಾಣಿಸ್ತೈತೆ ನೋಡಿ. ಈ ಜಾಗಕ್ಕೆ ಬರೀ ಅಲ್ಲಿಂದ ಈ ಜಾಗಕ್ಕೆ ಬರೀ ಅರ್ಧ ಕಿಲೋಮೀಟ್ರ್ ಆಗುತ್ತೆ. 275 ಹೈವೇಗೆ ಬರೀ ಅರ್ಧ ಕಿಲೋಮೀಟ್ರ್ ಆಗುತ್ತೆ ನೋಡಿ. ಇಲ್ಲೆಲ್ಲ ಅಕ್ಕಪಕ್ಕ ಮನೆ ಇದೆ, ಇಲ್ಲೂ ಮನೆ ಇದೆ, ಮೋಲ್ಡ್ ಮನೆ ಮಾಡ್ಕೊಂಡಿದ್ದಾರೆ ನೋಡಿ. ಇದೇ ತೋಟ ಎಲ್ಲ ಫಲ ಬಿಡುವಂಥ ತೋಟಗಳು, ಎಲ್ಲ ಆಲ್ಮೋಸ್ಟ್ ಫಲ ಬಿಡ್ತೈತೆ ನೋಡಿ. 275 NH highway ಹತ್ರ ಇದೆ. ಇದಕ್ಕೆ ಪ್ರೈಸ್ ಬಂದು 3 ಲಕ್ಷ ಹೇಳ್ತಾರೆ ನೋಡಿ. ನಿಮಗೆ ಹಾಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಮೆಟ್ಲಿಂಗ್ ರೋಡ್ ಬರುತ್ತೆ, ಟಾರ್ ರೋಡ್ ಪಾಯಿಂಟ್ ಬರುತ್ತೆ. ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನಿಮಗೆ.